ಹಾಯ್ ನಮಸ್ಕಾರ ಫ್ರೆಂಡ್ಸ್, ಮೊದಲಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಪ್ಲೀಸ್. ಹಾಗೆ ಇವತ್ತು ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಮತ್ತು ಅವರಪ್ಪ ಅಂದರೆ ರಂಗನಾಥ್ ಅವರು ಮನೆ ತುಂಬ ಏನಿದು ಹೊಗೆ ತುಂಬಿಕೊಂಡಿದೆಯಲ್ಲ ಅಂತ ನೋಡ್ತಾ ಇರ್ತಾರೆ. ಹಾಗೆ ಬೆಳಗ್ಗೆನೇ ಎದ್ದು ಮನೋಜ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಿರ್ತಾನೆ. ರಂಗನಾಥ ಏನು ಇದು? ಏನಿಲ್ಲ ಅಪ್ಪ, ಇವತ್ತು ಮನೆ ನೋಡು ಬಂಗ್ಲೆ ನೋಡಿ ಬಂದಿದ್ವಲ್ಲ, ಅದಕ್ಕೆ ಅಡ್ವಾನ್ಸ್ ಕೊಡಬೇಕು, ಕೊಡೋಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಶಾಂತಿ ಬಂದು ಹೌದಾ ಮನೋಜ ಅಂಥೇಳಿ ಮುದ್ದಾಡ್ತಿರ್ತಾಳೆ. ಆಗ ರೋಹಿಣಿ ಬಂದು ಹೌದು ಅತ್ತೆ ಇವತ್ತು ಹೋಗ್ತಾ ಇದ್ದೀವಿ ಅಂತಾರೆ. ಆಗ ರಂಗನಾಥ ಒಳ್ಳೇದಾಗಲಿ, ಆದರೆ ಮನೆ ಇರೋದು ಮೂರು ಕೋಟಿ ಅಲ್ವಾ, ಅಷ್ಟೊಂದು ಹಣ ಅಡ್ಜಸ್ಟ್ ಆಗಿದೆಯಾ ಅಂತ ಮನೋಜನಿಗೆ ಕೇಳ್ತಾನೆ. ಇಲ್ಲಪ್ಪ, ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲ, ಮೂವತ್ತು ಲಕ್ಷ ರೂಪಾಯಿ ಅಂತೂ ಅರೇಂಜ್ ಮಾಡಿ ಕೊಡಬೇಕು. ಮೊದಲಿಗೆ ಇವಾಗ ಅಡ್ವಾನ್ಸ್ ಅಂತೇಳಿ ಐದು ಲಕ್ಷ ಕೊಡಬೇಕು, ಅರೇಂಜ್ ಮಾಡ್ತಾಯಿದ್ದೀನಿ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದಾಗ ಮಧ್ಯದಲ್ಲಿ ಸೂರ್ಯ ಬಂದು ಏನಪ್ಪ ನೀನು ಈ ಪೌಡ್ರಮ್ಮನ ಅಪ್ಪ ಕೊಟ್ಟಿರ್ಬೇಕು ಬಿಡು ಅದಕ್ಕೆ ಅಂತ ಹೇಳ್ತಾನೆ. ಆಗ ಶಾಂತಿ ಶಾಕಾಗಿ ಹೌದಾ ರೋಹಿಣಿ, ನಿಮ್ಮಪ್ಪ ಜೈಲಿನಿಂದ ಬಿಡುಗಡೆ ಆದ್ರ ಅಂಥೇಳಿ ಕೇಳಿದಾಗ ರೋಹಿಣಿ ಇಲ್ಲ ಅತ್ತೆ, ಅವರಿನ್ನೂ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾಳೆ. ಹಾಗೆ ಸುಮ್ಮನೆ ಆಗ್ತಾಳೆ. ಮನೋಜ ಮತ್ತು ರೋಹಿಣಿ ಮನೆ ನೋಡೋಕ್ಕೆ ಎಲ್ಲರೂ ಬರಬೇಕು ಅಂತ ಹೇಳ್ತಾಳೆ. ರವಿ ಮತ್ತು ಶ್ರುತಿ ನಾವಂತೂ ಬರೋದಿಲ್ಲ, ನಮ್ಮ ಕೆಲಸ ಇದೆ ಅಂತ ಹೇಳ್ತಾ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಗ ಸೂರ್ಯ ಹೋಗಿ ರವಿ ಹತ್ರ ಕನ್ವಿನ್ಸ್ ಮಾಡ್ತಾನೆ, ಲೇ ಅವ್ನು ಮನೋಜ ಮೊದಲೇ ಎಡವಟ್ಟು ಮಾಡ್ಕೊಳೋದು ಜಾಸ್ತಿ, ಹಾಗಾಗಿ ಅಲ್ಲಿ ಏನಾದರೂ ಎಡವಟ್ಟು ಮಾಡ್ಕೊಂಡಿರ್ತಾನೆ, ಬಾಲೆ ಹೋಗಿ ಮಾತಾಡ್ಕೊಂಡು ನೋಡ್ಕೊಂಡು ಬರೋಣ ಅಂಥೇಳಿ ರವಿನ ಕನ್ವಿನ್ಸ್ ಮಾಡಿ ಸೂರ್ಯ ಕರ್ಕೊಂಬರ್ತಾನೆ. ಈ ಕಡೆ ಮೀನಾ ಕೂಡ ಹೋಗಿ ಶ್ರುತಿನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ತಮ್ಮ ತಮ್ಮ ಕೆಲಸಕ್ಕೆ ಎಲ್ಲರೂ ಹೋಗ್ತಾ ಇರ್ತಾರೆ. ಆಗ ಮೀನಾ ಕೂಡ ತನಗೆ ಬಂದಿರುವ ಲಾಭದಲ್ಲಿ ತನ್ನ ತಮ್ಮ ಮಂಜನಿಗೆ, ಅಮ್ಮನಿಗೆ ಮತ್ತು ಕನಕಾಗೆ ದುಡ್ಡು ಕೊಟ್ಟು ಬರೋಣ ಅಂಥೇಳಿ ಹೋಗಿರ್ತಾಳೆ. ದೇವಸ್ಥಾನದಲ್ಲಿ ಇರ್ತಾರಲ್ವ, ಅಲ್ಲಿಗೆ ಹೋಗಿರ್ತಾಳೆ. ಆಗ ಈ ದುಡ್ಡು ಕೊಡುವಾಗ ಏನಮ್ಮ ಇದು ಅಂಥೇಳಿ ಕುಸುಮ ಕೇಳಿರ್ತಾಳೆ. ನಿನ್ನೆ ನನಗೆ ಬಂದಿರುವ ಫಸ್ಟ್ನೇ ಲಾಭದಲ್ಲಿ ಅಮ್ಮ ಇದು ಅಂಥೇಳಿ, ನಮ್ಗೆ ಯಾಕಮ್ಮ ಇದೆಲ್ಲ ಅಂತ ಕೇಳಿದಾಗ ನಾನು ನಿನ್ನೆನೇ ಬಂದು ಕೊಡಬೇಕಿತ್ತಮ್ಮ, ಆದರೆ ಇವರು ಇರಲಿಲ್ಲಲ್ಲ, ಹಾಗಾಗಿ ನಾನು ಬರೋಕ್ಕಾಗಲಿಲ್ಲ ಅಂತ. ಆಗ ಮಂಜ ಟ್ರಿಪ್ಪಿಗೆ ತಾನೇ ಹೋಗಿರೋದು ಅಂತ, ಹೌದು ಕಣೋ, ಅವರು ತುಂಬ ದೂರ ಟ್ರಿಪ್ ಹೋಗಿರ್ತಾರೆ. ಆಗ ಕನಕ ಹೇಳ್ತಾಳೆ, ಯಾಕಕ್ಕ ನಿನಗೆ ಹೇಳಿ ಹೋಗಿರಲ್ವಾ ಅಂತೇಳಿ, ಅದಕ್ಕೆ ಕಾರಣನೇ ನಾನೇ, ನನ್ನ ಕೋಪದ ಮೇಲೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಅವರು ಹೋಗಿರ್ತಾರೆ ಅಂತ. ಆಗ ಕುಸುಮ ಯಾಕಮ್ಮ ಏನಾಯಿತು ಅಂದಾಗ ಮೀನಾ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಹೌದು ಕಣೆ, ನಾನು ಒಂದು ದಿವಸ ನಿಮ್ಮಪ್ಪಗೆ ಹೇಗೆ ಮಾತಾಡಿದ್ದೆ, ಅವರು ಒಂದು ವಾರ ನನ್ನ ಜೊತೆ ಮಾತನಾಡೋದನ್ನು ನಿಲ್ಲಿಸ್ಬಿಟ್ಟಿದ್ರು, ಪಾಪ ಹಳೆಯಂದ್ರೆ ಪರವಾಗಿಲ್ಲ ಒಂದೇ ದಿನಕ್ಕೆ ಮಾತಾಡಿದ್ದಾರೆ ಅಂದಾಗ ಕನಕ ಅಲ್ಲಿ ನೋಡಕ್ಕ ರೋಹಿಣಿ ಮತ್ತು ಮನೋಜ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಮನೋಜ ಮತ್ತು ರೋಹಿಣಿ ದೇವಸ್ಥಾನಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ತಿರ್ತಾರೆ. ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಕೊಡ ಇರುತ್ತೆ. ರೋಹಿಣಿ ಕಾಲು ತಡಿ ತಗಲಿ ಆ ಕೊಡ ಎಲ್ಲ ತುಂಬಿದ ಕೊಡ ಚೆಲ್ಬಿಟ್ಟು ನೀರೆಲ್ಲ ಚೆಲ್ಲಿ ಹೋಗುತ್ತೆ. ನೋಡೋಕೆ ಸರಿಯಾಗಿ ನೋಡ್ಕೊಂಬರೋಕ್ಕಾಗಲ್ವ ರೋಹಿಣಿ ಅಂತ ಮನೋಜ ಕೇಳ್ತಾನೆ. ಇಲ್ಲ ಮನೋಜ್, ನಾನು ನೋಡಲಿಲ್ಲ ಅಂತ ಹೇಳ್ತಾರೆ. ಅದನ್ನು ಕುಸುಮ ಗಮನಿಸಿಕೊಂಡು ತುಂಬಿದ ಕೊಡ ಈ ರೀತಿ ತುಳುಕ್ಬಾರ್ದಮ್ಮ, ಇದು ಅಪಶಕುನ ಎಂದು ಮೀನಾಗೆ ಹೇಳ್ತಾಳೆ. ಆಗ ಮೀನಾ ರೋಹಿಣಿಯವ್ರನ್ನ ಕರೆದು ಹೇಳಿದರೆ ಅವರು ಏನು ತಿಳ್ಕೊಳ್ಳೋದಿಲ್ಲ. ಹಾಗಾಗಿ ನೀವು ನಿಮ್ಮ ಮನೆಯವ್ರು ಹೀಗೆ ಅಂದರೆ ನೀವು ಕೂಡ ಹೀಗೇನಾ ಅಂಥೇಳಿ ಅವಳಿಗೇನೆ ಬೈದ್ಬಿಟ್ಟು ಹೋಗ್ತಾಳೆ. ನಾವು ಇಲ್ಲಿ ಮನೆ ತೊಗೊಂಡಿದ್ವಲ್ಲ, ಅವ್ರಿಗೆ ಅಡ್ವಾನ್ಸ್ ಕೊಡಲಿಕ್ಕೆ ಬಂದಿದ್ದೀವಿ, ಅವರು ಇಲ್ಲೇ ಬರ್ತಾರೆ ಅಂತ ಹೇಳಿದ್ದಾರೆ, ಅದಕ್ಕೆ ಇಲ್ಲೇ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾಳೆ. ಅಷ್ಟರಲ್ಲಿ ಮೀನನಿಗೆ ಆರ್ಡ್ರ್ ಕೊಟ್ಟಿರ್ತಾರಲ್ಲ, ಆ ಮ್ಯಾನೇಜರಿಂದ ಫೋನ್ ಬರುತ್ತೆ. ಹಾಗಾಗಿ ಅಲ್ಲಿಗೆ ಹೋಗ್ತಾಳೆ ಛತ್ರಕ್ಕೆ. ಆಗ ಆ ಮ್ಯಾನೇಜರ್ ಹೇಳ್ತಾರೆ, ನೀನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದೀಯಮ್ಮ ಅಂತ, ನಮ್ಮನ್ನು ಮದುವೆ ಫಂಕ್ಷನ್ ಬಂದವ್ರಿಗೆ ಇನ್ನು ಒಬ್ಬರು ನಂಬರ್ ತೊಗೊಂಡು ಹೋಗಿದ್ದಾರೆ ನಿನಗೆ, ಅವ್ರಿಗೂ ಕೂಡ ನೀನು ಇದೇ ರೀತಿ ಚೆನ್ನಾಗಿ ಡೆಕೋರೇಷನ್ ಮಾಡಿ ಕೊಡಬೇಕಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ತುಂಬಾ ಖುಷಿಯಾಗಿರುತ್ತೆ. ಅಷ್ಟರಲ್ಲಿ ಇನ್ನೊಬ್ಬಳು ಯಾವಾಗಲೂ ಡೆಕೋರೇಷನ್ ಮಾಡ್ತಿರೋದು ಆಯಮ್ಮನು ಬಂದು ತಕಳೆ ಮಾಡ್ತಾಳೆ. ಅವರು ಆ ತಂದೆ ತಾಯಿ ಮೀನನಿಗೆ ಕೊಡಬೇಕಾಗಿರೋ ಅಡ್ವಾನ್ಸನ್ನು ಕೊಟ್ಟಿರ್ತಾನೆ ಆ ಮ್ಯಾನೇಜರ್. ಆ ತಂದೆ ತಾಯಿ ಇನ್ನೊಬ್ಬರು ತಂದೆ ತಾಯಿ ಬಂದು, ನೀನೇ ನೋಡಮ್ಮ ನಮ್ಮ ಮಗಳ ಮದುವೆಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕಂದಾಗ ಈ ಅಮ್ಮ ಬಂದು ಅಡ್ಡ ನಾನು ಮಾಡ್ತೀನಿ, ಅವಳಕ್ಕಿಂತ ಚೆನ್ನಾಗಿ ಮಾಡ್ತೀನಿ, ಹಾಗೆ ಕಮ್ಮಿ ರೇಟ್ಗೆ ಕೂಡ ಮಾಡ್ತೀನಿ ಅಂಥೇಳಿ ಆ ಡೀಲ್ನೆಲ್ಲ ಈ ಅಮ್ಮ ಹೂವಮ್ಮ ಇನ್ನೊಬ್ಬಳನ್ನ ತೊಗೊಂಡ್ಬಿಡ್ತಾಳೆ. ಹಾಗಾಗಿ ಮೀನಾ ಬೇಜಾರಾಗಿ ಮನೆಗೆ ಹೋಗ್ತಿರ್ತಾಳೆ. ಇಷ್ಟೇ ಇವತ್ತಿನ ಸಂಚಿಕೆಯಲ್ಲಿ ನಡೆಯೋದು. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಕುಕ್ಕಿಂಗ್ ಚಾನಲ್ ಕೂಡ ಇದೆ, ಇದರಲ್ಲಿ ಇದೇನೆ, ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂಥೇಳಿ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಹೂವಮ್ಮ ನೋಡಿರಿ ಯಾವ ರೀತಿ ಇದ್ದಾಳೆ ಅಂತ ನೀವೇ ನೋಡ್ಕೊಳ್ಳಿ.